ಅಲ್ಲಿ ದಯಮಾಡಿ ನೀವು ಎಚ್ಚೆತ್ಕೊಂಡು ಕನ್ನಡ ನಾಮಫಲಕಗಳ ಬಗ್ಗೆ ಜಾಗೃತಿ ಮೂಡಿಸಿ. ನಿಮ್ ಕಂಪ್ನಿಯ ಕನ್ನಡದ ಹೆಸರು ರಾಯಲ್ ಓಕೆ ಅಂತ ಕನ್ನಡದಲ್ಲಿ ಮಾಡಿದ್ರೆ ಬರಲ್ಲ ಜನ. ನಿಮ್ ಕಂಪ್ನಿಯ ಕನ್ನಡದ ಹೆಸರು ರಾಯಲ್ ಓಕೆ ಅಂತ ಕನ್ನಡದಲ್ಲಿ ಮಾಡಿದ್ರೆ ಬರಲ್ಲ ಜನ. ನಿಮ್ ಕಂಪ್ನಿಯ ಕನ್ನಡದ ಹೆಸರು ರಾಯಲ್ ಓಕೆ ಅಂತ ಕನ್ನಡದಲ್ಲಿ ಮಾಡಿದ್ರೆ ಬರಲ್ಲ ಜನ. ಆಚೆ ನಾಮಫಲಕ ಕನ್ನಡವನ್ನು ಎಲ್ಲೋ ಒಂದ್ ಕಡೆ ಹಾಕ್ಬಿಟ್ಟು ಸಂಪೂರ್ಣ ಬರೀ ಆಂಗ್ಲಮಯ ಮಾಡಿದಿರಲ್ಲ, ಹೆಂಗೆ ನವೀನ್ ಅವರೇ?
ಮೈಸೂರಿನ ಹೃದಯ ಭಾಗದಲ್ಲಿರುವ ಬೋಗಾದಿ ರಿಂಗ್ ರಸ್ತೆ ಪ್ರಮುಖ ರಸ್ತೆಯಲ್ಲಿರುವ ಈ ರಾಯಲ್ ಓಕ್ ಅಂಗಡಿಯವರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸುತ್ತಿರುವುದು ಅಕ್ಷಯ ಅಪರಾಧ.
ನಮಸ್ಕಾರ ನವೀನ್ ಅವ್ರಿಗೆ.
ನಮಸ್ಕಾರ ಸರ್.
ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ರಾಜ್ಯಾಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ ಮಾತಾಡ್ತಿರೋದು ಗೆಳೆಯರೆ. ಇವತ್ತು ಇವತ್ತು ನಿಮ್ಮ ಅಂಗಡಿಗೆ ಬಂದಿದ್ವಿ.
ಸರ್ ಹೇಳಿ.
ಇವತ್ತು ನೀವೇನು ಆಂಗ್ಲ ಭಾಷೆಯಲ್ಲಿ ಸಂಪೂರ್ಣವಾಗಿ ಆಂಗ್ಲಮಯ ಆಂಗ್ಲಮಯ ಮಾಡಿದ್ರೆ ಕನ್ನಡವನ್ನ ಕಡೆಗಣಿಸಿದಿರಾ. ಆಚೆ ನಾಮಫಲಕ ಕನ್ನಡವನ್ನ ಎಲ್ಲೋ ಒಂದ್ ಕಡೆ ಹಾಕ್ಬಿಟ್ಟು ಸಂಪೂರ್ಣ ಬರೀ ಆಂಗ್ಲಮಯ ಮಾಡಿದಿರಲ್ಲ, ಹೆಂಗೆ ನವೀನ್ ಅವರೇ?
ಸರ್, ಮೇಲೆ ಕನ್ನಡ ಹಾಕಿದ್ದೀವಿ ಸರ್.
ಕನ್ನಡ ಎಷ್ಟಿದೆ? ಶೇಕಡ ಎಪ್ಪತ್ತು ಭಾಗ ಕನ್ನಡ ಇರಬೇಕು, ಮೂವತ್ತು ಭಾಗ ಆಂಗ್ಲ ಭಾಷೆ ಇರಬೇಕು. ನೀವು ಕನ್ನಡವನ್ನ ಬರೀ ಕೇವಲ ಹತ್ತು ಹದಿನೈದು ಭಾಗ ಪರ್ಸೆಂಟ್ ಇದೆ, ಹತ್ತು ಹದಿನೈದು ಭಾಗ ಇದೆ, ಶೇಕಡವಾರು ಹದಿನೈದು ಇಪ್ಪತ್ತು ಪರ್ಸೆಂಟ್ ಇದೆ ಕನ್ನಡ, ಎಂಬತ್ತು ಭಾಗ ಆಂಗ್ಲ ಭಾಷೆ ಇದೆ. ಅದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರದಲ್ಲಿ ಇದ್ಕೊಂಡು ನೀವು ಈ ರೀತಿ ಮಾಡಿದ್ರೆ ಯಾವ ರೀತಿ?
ಕೊಡಿ, ಅವ್ರ ನಂಬರ್ ಕೊಡಿ. ಈಗ ಯಾರು ಮಾತಾಡೋದು? ಯಾರ ಜೊತೆ ಮಾತಾಡೋದು?
Yes sir.
ಈ ರೀತಿ ಆದ್ರೆ ಹೆಂಗೆ ನವೀನ್ ಅವರೇ? ಈ ರೀತಿ ಮಾಡಿದ್ರೆ ಅದೇ ಕನ್ನಡ ಹಾಕಿದ್ರೆ ಗ್ರಾಹಕರು ಬರಲ್ಲ ಅನ್ಕೊಂಡಿದೀರಾ?
ಸರ್, ಕಂಪ್ನಿಯಿಂದ ಕಂಪ್ನಿ ಡಿಸೈಡ್ ಮಾಡ್ತಾರೆ, ಕಂಪ್ನಿ ಮಾಡ್ತಾರೆ ಅಂದ್ರೆ.
ಹಾ ನೋಡಿ, ನಿಮ್ ನಂಬರ್ಗೆ ನಾವೇನು ವಿಡಿಯೋ ಮಾಡಿದ್ವಿ, ವಿಡಿಯೋ ಕಳ್ಸ್ಕೊಡ್ತೀವಿ. ಕಂಪ್ನಿಯವ್ರಿಗೆ ಕಾಕರ್ಸಿ ಮೊಕ್ಕುಗ್ದು ನಾವು ಕನ್ನಡ ನಾಡಲ್ಲಿ ಇದೀವಿ, ಕನ್ನಡ ಅನ್ನ ತಿಂತಾ ಇದೀವಿ, ಇಲ್ಲಿ ನೀರ್ ಕುಡಿತಾ ಇದೀವಿ, ಇಲ್ಲಿ ವಾಸ ಮಾಡ್ತಾ ಇದೀವಿ. ಕನ್ನಡವನ್ನ ಕಗ್ಗೊಲೆ ಮಾಡಬಾರ್ದು, ಕನ್ನಡಕ್ಕೆ ದ್ರೋಹ ಬಗೆಬಾರ್ದು. ನಿಮ್ ಕಂಪ್ನಿಯ ಕನ್ನಡದ ಹೆಸರು ರಾಯಲ್ ಓಕೆ ಅಂತ ಕನ್ನಡದಲ್ಲಿ ಮಾಡಿದ್ರೆ ಬರಲ್ಲ ಜನ.
ಇಂಥ ನಾಮಫಲಕಗಳನ್ನು ಅಳವಡಿಸಿ ಕನ್ನಡ ವಿರೋಧಿ ಕೆಲಸ ಮಾಡಿ ಕನ್ನಡಕ್ಕೆ ದ್ರೋಹ ಬಗೆಯುವ ಇಂತಹ ದೊಡ್ಡ ದೊಡ್ಡ ವಹಿವಾಟಿನ ಮಾಲೀಕರ ವಿರುದ್ಧ ಮೈಸೂರು ಮಹಾನಗರ ಪಾಲಿಕೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಆದರೆ ಹಣದಾಸೆಗೆ ಬಲಿಯಾಗಿ ಯಾವುದೇ ರೀತಿ ಅರಿವು ಮೂಡಿಸದೆ ಪ್ರಶ್ನೆ ಮಾಡದೇ ಇರುವುದರಿಂದ ಸಾಂಸ್ಕೃತಿಕ ನಗರ ಅರಮನೆಗಳ ನಗರದಲ್ಲಿ ಈ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸರ್, ನೀವು ಏನು ಹೇಳ್ತಾ ಇದೀಯಾ ಕರೆಕ್ಟ್, ನಿಮಗೆ ರಾಂಗ್ ಹೇಳ್ತಾ ಇಲ್ಲ, ಬಟ್ ಏನು.
ಒಂದು ಅಂಗಡಿಯಲ್ಲಿ ಸಂಪೂರ್ಣವಾಗಿ ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸ್ತಾ ಇದ್ದಾರೆ. ಕನ್ನಡ ಎಲ್ಲೋ ಒಂದ್ ಕಡೆ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಕನ್ನಡ ಇದೆ, ಹತ್ತು ಪರ್ಸೆಂಟ್ ಕನ್ನಡ ಇದೆ, ಎಂಬತ್ತು ತೊಂಬತ್ತು ಪರ್ಸೆಂಟ್ ಆಂಗ್ಲ ಭಾಷೆ ಇದೆ.
ಒಂದು ಹತ್ತು ಪರ್ಸೆಂಟ್ ಹಾಕಿದಾರೆ.
ಇವತ್ತು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನಗರ ಪಾಲಿಕೆಯಿಂದ ಯಾವತ್ತು ನೋಟಿಸ್ ಕೊಟ್ಟಿರೋದು ಸೋಮಶೇಖರನವರ ಅವ್ರ ನಂಬರ್ ಇದೆ ನಿಮ್ಮ ಹತ್ರ?
ಮ್ಯಾನೇಜರ್ ಈಗ ಸೋಮಶೇಖರ್ ಅವರು ಮೈಸೂರು ಮಹಾನಗರ ಪಾಲಿಕೆಯಿಂದ ಈಗ ಒಂದು ಹದಿನೈದು ದಿವಸದಲ್ಲಿ ಮನವಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರೆ, ನಾವು ಕಳೆದ ಹತ್ತು ಹದಿನೈದು ವರ್ಷದಿಂದ ನಾಮಫಲಕಗಳ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾ ಇದೀವಿ. ಇವರು ಬೇಗ ಬಿಟ್ಟಿಯಾಗಿ ಕನ್ನಡ ನಾಮಫಲಕಗಳ ಬಗ್ಗೆ ಉಡಾಫೆ ವ್ಯವಹಾರಗಳು ಮಾಡ್ತಾ ಕನ್ನಡದ ಮೇಲೆ ಸಂಪೂರ್ಣ ಇವ್ರಿಗೆ ಮನವರಿಕೆ ಇಲ್ಲ, ಕನ್ನಡದ ಮೇಲೆ ಅಭಿಮಾನನೇ ಇಲ್ಲ. ಇವತ್ತು ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ನಾವು ನಮ್ಮ ಸಮಯನ ವ್ಯರ್ಥ ಮಾಡಿ ನಮ್ಮ ಎನರ್ಜಿಯನ್ನು ಹಾಳು ಮಾಡ್ಕೊಂಡು ಇವತ್ತು ಬಂದು ಇವ್ರ ಹತ್ರ ಮಾತಾಡುವಂತ ನೋವು ನಮಗಿದೆ. ಈ ನೋವು ಕೈ ತುಂಬ ಸಂಬಳ ತಗೊಳ್ತಕ್ಕಂತ ಅಧಿಕಾರಿಗಳಿಗೆ ಯಾಕಿಲ್ಲ? ಕನ್ನಡದ ಮೇಲೆ ಯಾಕೆ ನಿಮ್ಗೆ ಅಭಿಮಾನ ಇಲ್ಲ? ನಿಜವಾಗ್ಲೂ ನಿಮ್ಗೆ ಪ್ರಾಮಾಣಿಕತೆ, ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ಮೇಲೆ ನಿಮ್ಗೆ ಸ್ವಲ್ಪನಾದ್ರೂ ಕಿಂಚಿತ್ತು ಪ್ರೀತಿ ವಿಶ್ವಾಸ ಇದ್ರೆ ಈ ಕೂಡಲೇ ಪತ್ರಿಕಾಗೋಷ್ಠಿ ಕರೆದು ಮಾಧ್ಯಮಗಳ ಮೂಲಕ ಒಂದು ಖಡಕ್ಕಾಗಿ ಆದೇಶ ಹೊರಡಿಸಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ಕನ್ನಡ ರಕ್ಷಣಾ ವೇದಿಕೆಯಿಂದ ಈ ಸಂಬಂಧಪಟ್ಟಂತ ಇವತ್ತು ಅಂಗಡಿ ಮಾಲೀಕರಿಗೆ ನಾವು ಒಂದು ಮನವಿ ಮಾಡ್ತಾ ಇದ್ವಿ. ನಾವು ಏನು ಇವತ್ತು ಮೈಸೂರು ಮಹಾನಗರ ಪಾಲಿಕೆಯಿಂದ ನಿಮ್ಗೆ ಆದೇಶ ಹೊರಡಿಸಿದರೆ ಆ ಆದೇಶದ ಅನುಗುಣವಾಗಿ ನೀವು ಕನ್ನಡ ನಾಮಫಲಕಗಳನ್ನ ಅಳವಡಿಸಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೇವೆ.
ಆದ್ದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಭೇಟಿ ನೀಡಿ ಸಂಬಂಧಪಟ್ಟ ವ್ಯವಸ್ಥಾಪಕರಿಗೆ ಮನವಿ ನೀಡುವುದರ ಮೂಲಕ ಎಚ್ಚರಿಕೆ ನೀಡಲಾಗಿದೆ. ಇದೇ ಸಂದರ್ಭದಲ್ಲಿ ಡಿಪಿಕೆ ಪರಮೇಶ್ ಉಪಾಧ್ಯಕ್ಷರು, ರವಿ ಕಾರ್ಯದರ್ಶಿ, ಮನೋಜ್ ಕುಮಾರ್ ಖಜಾಂಜಿ, ಗಿರೀಶ್ ಶ್ರೀನಿವಾಸ್ ಸ್ವಾಮಿ ಮಹೇಂದ್ರ ಬಳಗದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ದಾವಣಗೆರೆ ಜಿಲ್ಲೆಯ ವರದಿಗಾರರಾದ ಜೆ ಬಿ ದೇವೇಂದ್ರ ಕುಮಾರ್.
ಹೊರಡಿಸ್ಬೇಕು ಒಂದು. ಇನ್ನ ನಿರ್ದಿಷ್ಟ ಈಗ ಹತ್ತು ದಿನ ಆಗಿದೆ, ಈಗ ಮೂವತ್ತೈದು ದಿನ ಗಡುವು ಕೊಟ್ಟಿದ್ದಾರೆ ನಿಮ್ಗೆ. ಅಷ್ಟರ ಒಳಗಡೆ ನೀವು ಚೇಂಜ್ ಮಾಡಿಲ್ಲ ಅಂತ ಅಂದ್ರೆ ನಾವು ಆಮೇಲೆ ಈಗ ಬೆಂಗಳೂರಲ್ಲಿ ನಾರಾಯಣಗೌಡರು ಕರೆ ಕೊಟ್ಟಿದ್ದಾರೆ. ಏನ್ ಮಾಡ್ತಾ ಇದಾರೆ ಅವರು? ನಾಮಪ್ಪಗೆ ಎಲ್ಲ ಕಿತ್ತು ಬೀ- ಬೆಂಕಿ ಇಡ್ತಾ ಇದಾರೆ, ಕಿತ್ಬಿಟ್ಟು ಎಲ್ಲ. ಆ ಕೆಲಸ ನಾವು ಮಾಡ್ಬೇಕಾಯ್ತದೆ.
ಇದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ. ಆಮೇಲೆ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಅಂತ ಹೆಸರಿಟ್ಕೊಂಡಿರೋದು, ಕನ್ನಡಾಂಬೆ ರಕ್ಷಣೆ ಅಂತ ಒಂದು ಒಳ್ಳೆ ಹೆಸರುಗಳನ್ನ ನಾವು ಇಟ್ಕೊಂಡು ನಾವು ಕಾನೂನು ಕೈ ತಗೋಬಾರ್ದು ಅಂತ ನಮ್ಮ ಒಂದು ಜವಾಬ್ದಾರಿಯನ್ನ ನಾವು ಪಾಲಿಸ್ತಾ ಇದ್ವಿ. ನಮ್ಮ ಜವಾಬ್ದಾರಿ ಮೀರಿದ್ರೆ, ಕೈ ಮೀರಿದ್ರೆ ಏನಾಗುತ್ತೆ ಯೋಚನೆ ಮಾಡಿ, ಆಯ್ತಾ? ಇವತ್ತು ನಮ್ಮ ಆಕ್ರೋಶವನ್ನ ಆಚೆ ಏನು ಇವತ್ತು ಜಾಹೀರಾತು ಫಲಕ ಹಾಕೊಂಡಿದ್ರಿ, ಇವತ್ತು ಏನು ಹೊಸದಾಗಿ ನೀವು ಆಫರ್ಗಳು ಬಿಟ್ಕೊಂಡು ಜನಗಳಿಗೆ ಇದು ಮಾಡ್ತಾ ಇದ್ರಿ, ಅದಕ್ಕೆ ನಾವು ಕಪ್ಪು ಬಣ್ಣ ಹಚ್ಚೋದ್ರ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬನ್ನಿ ಆ ಕಡೆ ಮನೆ ಮನವಿ ಇಸ್ಕೊಳ್ಳಿ ಬನ್ನಿ.
ಬನ್ನಿ ಮನೆ ವಹಿಸ್ಕೊಳ್ಳಿ.
ಕನ್ನಡದ ಬಂಧುಗಳೇ, ಏನಿವತ್ತು ಆಫರ್ ಜಾಹೀರಾತು ಈ ಮೂಲಕ ಏನ್ ಜನಗಳಿಗೆ ಆ ಆಕ ಆಕರ್ಷಣೆ ಮಾಡ್ತಾ ಇದ್ದಾರೆ, ಆಕರ್ಷಣೆ ಮಾಡುವಂತ ನಾಮಫಲಕವು ಸಹ ಒಂದು ಕನ್ನಡ ಇಲ್ಲ. ಅದರಿಂದ ನಮ್ಮ ನೋವನ್ನ ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ಅವ್ರಿಗೆ ಮನವಿ ಮಾಡಕ್ಕೋಸ್ಕರ ನೋಡಿ ಈ ರೀತಿ ಮಾಡ್ತಾ ಇದ್ವಿ. ನಮ್ ನೋವು ತಡ್ಕೊಳಕ್ ಆಗಲ್ಲ. ದಯಮಾಡಿ ನೀವು ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡವನ್ನ ಕಡೆಗಣಿಸಿದ್ರೆ ನಾವು ಸುಮ್ಮನಿರಲ್ಲ, ನಿಮ್ಗೂ ಬಣ್ಣ ಹಚ್ಬೇಕಾಯ್ತದೆ. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ನಾವು ಜಾಸ್ತಿ ತಗೋತಾ ಇಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಿ ಮಾಡಬೇಡಿ. ನೀವು ತಗೊಳ್ಳಿ, ಮನವಿ ತಗೊಳ್ಳಿ. ದಯಮಾಡಿ ಮೈಸೂರಿನಲ್ಲಿ ಇರ್ತಕ್ಕಂಥ ಎಲ್ಲ ಸುಮಾರು ಅರವತ್ತೈದು ಅರವತ್ತೈದು ವಾರ್ಡಲ್ಲಿ ಇರ್ತಕ್ಕಂಥ ನನ್ನ ಆತ್ಮೀಯ ಕನ್ನಡದ ಬಂಧುಗಳೇ, ಎಲ್ಲೋ ಕನ್ನಡ ವಿರೋಧಿಗಳಿದ್ದಾರೆ ಅಲ್ಲಿ ದಯಮಾಡಿ ನೀವು ಎಚ್ಚೆತ್ಕೊಂಡು ಕನ್ನಡ ನಾಮಫಲಕಗಳ ಬಗ್ಗೆ ಜಾಗೃತಿ ಮೂಡಿಸಿ, ಆಂಗ್ಲ ನಾಮಫಲಕಗಳ ಬಗ್ಗೆ ರೊಚ್ಚಿಗೇಳಿ ಅಂತ ಹೇಳ್ತಾ ನಮ್ಮ ಮಾತು ಸಮರ್ಪಿಸ್ತಾ ಇದ್ದೀನಿ.
ತಗೊಂಬ ತಗೊಂಬ. ಯಾವ್ದು ರಾಯಲ್ ಲುಕ್ಕು?
ಹೇಳಿ ಮಂಡ್ಯ ಮಾತು ಜಾಸ್ತಿ ಮಾಡಿಸ್ಬೇಡಿ.
ಚಿನ್ನ ರಾಜರಾಜ ಉಗ್ರವರನ್ನ.